ಶುಭ ಸಂಜೆ. ಇವತ್ತು ಬಹಳ ಅದ್ಭುತವಾದ ದಿನ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗುತ್ತೆ. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾರ್ಚ್ 8ರಿಂದ, ಅವತ್ತಿನಿಂದ ಇಲ್ಲಿ ತನಕ ಒಂದಲ್ಲ ಒಂದು ಆಚರಣೆಯಲ್ಲಿ ನಮ್ಮ ಎಲ್ಲ ಮಹಿಳೆಯರು ಕೂಡಿ ಅದ್ಭುತವಾದ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದೀವಿ. ಒಂದು ಖುಷಿ ಅಂತ ಹೇಳಿದ್ರೆ, ಈ ತರ ಮುಖಾಮುಖಿಯಾಗಿ ಸ್ಪಂದಿಸಿದಾಗ ನಾವು ಯಾವ ಯಾವ ಫೀಲ್ಡ್ ಅಲ್ಲಿ ಎಸ್ ನಾವೇ ಜೈ ಅಂತ ಹೇಳ್ತಾ ಇದೀವಿ ಅಂತ ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ. ನಾನು ಇಷ್ಟೇ, ನಮ್ಮ ಮೈಸೂರಿನ ನಾಗರಿಕರ ಪ್ರೀತಿ ಅಂತೂ ಬಹಳ ಅದ್ಭುತ. ನಿಜವಾಗ್ಲೂ thank you Mysuru. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಲವ್ you Mysuru ಅಂತ. ಒಂದೇ ಒಂದು ಕರೆಯಲ್ಲಿ ಕೊಟ್ಟಾಗ ಅದ್ಭುತವಾಗಿ 100ಕ್ಕಿಂತ ಹೆಚ್ಚು ಜನ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಸ್ಪಂದಿಸ್ತಾ ಇದ್ದಾರೆ, ಈ ಕಲಾರಸಿಕರನ್ನ ಪೋಷಿಸ್ತಾ ಇದ್ದಾರೆ ಅಂತ ತುಂಬಾ ಖುಷಿ ಆಗುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಬೆನ್ನೆಲುಬಾಗಿ ಎಲ್ಲಾ ರೀತಿಯ ಕಲಾರಸಿಕರಿದ್ದಾರೆ, ಫ್ಯಾಷನ್ ಇಂಡಸ್ಟ್ರಿಯಿಂದ ಇದ್ದಾರೆ, ನಮ್ಮ ಥಾಮಸ್ ಕುಕ್ ಅವರು ಇದ್ದಾರೆ. ಎಲ್ಲರೂ ನಾವಿದೀವಿ ಮೇಡಮ್, ಮಾಡಿ ಕಾರ್ಯಕ್ರಮ ಅಂತ ಹೇಳ್ತಾರೆ. ಇದಕ್ಕಿಂತ ಅದ್ಭುತವಾದ ಒಂದು ಗಿಫ್ಟ್ ಖಂಡಿತವಾಗ್ಲೂ ಇಲ್ಲ ಅಂತ ಹೇಳ್ಕೊಳ್ತೀನಿ. ನನಗೆಲ್ಲ ಮಹಿಳೆಯರಲ್ಲೂ ಒಂದೇ ಪ್ರಾರ್ಥನೆ, ಪ್ರತಿ ಒಂದು ರೀತಿಯಲ್ಲಿ ನಾವು ನಮ್ಮನ್ನೇ ಗುರುತಿಸ್ಕೊಂಡಿದ್ದೀವಿ. ಲಾಯರ್ ಆಗಿದ್ದೀವಿ, ಡಾಕ್ಟರ್ ಆಗಿದ್ದೀವಿ, ಜರ್ನಲಿಸ್ಟ್ ಆಗಿದ್ದೀವಿ, ಟೀಚರ್ ಆಗಿದ್ದೀವಿ, ಎಲ್ಲದರಲ್ಲೂ ನಾವೇ ಸೈ ಅಂತ ಹೇಳ್ಸ್ಕೊತಾ ಇದೀವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಹಿಳೆಯರಿಗೆ ಇದು ಅದ್ಭುತವಾದ ಒಂದು ಶಕ್ತಿ ನಮ್ಮ ದೇವರ ದಯದಿಂದ. ಖಂಡಿತವಾಗ್ಲೂ ನಮ್ಮ ಶಕ್ತಿ ಎಷ್ಟಿದೆ ಅಂದ್ರೆ ಅದು ತುಂಬಾ ರೀತಿಯಲ್ಲಿ ನಾವು ಒಳ್ಳೊಳ್ಳೆ ರೀತಿಯಲ್ಲಿ ಶಕ್ತಿನ ಹಂಚ್ಕೋಬೇಕು ಅಂತ ಎಲ್ಲ ಹೆಣ್ಮಕ್ಳಲ್ಲಿ, ಇಲ್ಲ ಹೆಣ್ಮಕ್ಳಲ್ಲಿ ಕೇಳ್ಕೊಳ್ಳೋದಷ್ಟೇ. Whatever we are, doctor ಆಗಿರ್ಬೋದು, ಲಾಯರ್ ಆಗಿರ್ಬೋದು, ಏನೇ ಆಗಿರ್ಬೋದು, ಒಳ್ಳೆ ಗೃಹಿಣಿಯಾಗಿ ಬದುಕಬೇಕು. ಈ ಗೃಹಿಣಿಯ ಒಂದು ಆ ಸ್ಪಂದಿಸುವ ಒಂದು ಶಕ್ತಿಯನ್ನು ನಿಮ್ಮ ಮೇಲೆ ಕೊಡಬೇಕು. ಆ ಶಕ್ತಿಯನ್ನು ನೀವು ಖಂಡಿತವಾಗ್ಲೂ ಬೆಳೆಸ್ಕೊಂಡು ಬನ್ನಿ ಅಂತ ಆಲ್ ಯಂಗ್ಸ್ಟರ್ಸ್ ನಾನು ಕೇಳ್ಕೊಳ್ಳೋದು ಇಷ್ಟೇ. ಎಲ್ಲದ್ರಲ್ಲೂ ಹೆಸರು ಮಾಡಿದಿರ. ಒಂದು ಗೃಹಿಣಿಯಾಗಿ ಒಂದು ಅಡುಗೆ ಮನೆಯಲ್ಲಿ ನಿಮ್ಮ ಒಂದು ಶಕ್ತಿಯನ್ನ ತೋರಿಸಿ, ಆ ಪ್ರೀತಿಯನ್ನ ನಿಮ್ಮ ಗಂಡಂದ್ರ ಮುಂದೆ, ಮಕ್ಕಳಿಗಾಗಿರ್ಬೋದು, ತಾಯಿ ರೀತಿಯಲ್ಲಿ ಆಗಿರ್ಬೋದು, ಅಕ್ಕನ ರೀತಿಯಲ್ಲಿ ಆಗಿರ್ಬೋದು, ವೈದ್ಯೆಯಾಗಿ ನಾನು ಇರ್ಬೋದು, ಪ್ರೀತಿಯನ್ನ ಹಂಚುತ್ತಾ ಬಂದಾಗ ಈ ದೇವರು ಕೊಟ್ಟಂತಹ ಒಂದು ಅದ್ಭುತವಾದ ಶಕ್ತಿಯನ್ನು ಈ ಹಂಚಿಕೆಯಲ್ಲಿ ನಾವು ಪ್ರೀತಿಯನ್ನ ತೋರಿಸ್ಕೊಳ್ತೀವಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಲವ್ you Mysuru. ತುಂಬಾ ಖುಷಿ ಆಗುತ್ತೆ. ವೆರಿ ಗುಡ್ ಸಪೋರ್ಟ್ ನಮ್ಮ ಮೀಡಿಯಾ ಬ್ರದರ್ಸ್ ಇಂದ ಯಾವಾಗ್ಲೂ. Thank you so much, media brothers. Thank you so much.